ಈದ್ ಮಿಲಾದ್ ಅಂಗವಾಗಿ ಮಾನ್ವಿ ನೌಜವಾನ್ ಕಮಿಟಿ ವತಿಯಿಂದ ರಕ್ತದಾನ ಶಿಬಿರ. ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾವಿರದ ಐದುನೂರನೇ ಜನ್ಮದಿನದ ಹಿನ್ನೆಲೆ ಆಚರಿಸುವ ಈದ್ ಮಿಲಾದ್ ಅಂಗವಾಗಿ ಮಾನ್ವಿ ಮುಸ್ಲಿಂ ನೌಜವಾನ್ ಕಮಿಟಿ ವತಿಯಿಂದ ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಶುಕ್ರವಾರ ಬೆಳಿಗ್ಗೆ ಹಮ್ಮಿಕೊಂಡಿದ್ದರು. ತುರ್ತು ಸಂದರ್ಭದಲ್ಲಿ ಇನ್ನೊಬ್ಬರ ಜೀವ ಉಳಿಸಲು ಕಾರಣವಾಗುವ ರಕ್ತವನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಕಾರ್ಯಗಳಲ್ಲಿ ಒಂದಾಗಿದೆ ಮೌಲಾನಾ ಮೊಹಮ್ಮದ್ ಮುಸ್ತಫಾ ಅವರು ಹೇಳಿದರು. ಮಾನ್ವಿ ನೌಜವಾನ್ ಕಮಿಟಿ ವತಿಯಿಂದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ನಿಮಿತ್ತ ರೆಡ್ ಕ್ರಾಸ್ ಕೇಂದ್ರದ ಸಹಯೋಗದಲ್ಲಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
किया गया है जनाब रहमत अली साहब और इसी तरह उनके नौजवान साथियों ने। इसके अंदर जो चीज़ मद्देनज़र है वो ये है कि खिदमत खल्क हमारे से कुछ इस तरह का काम हमारे से हो जाए। वैसे तो बहुत सारे लोग अलग अलग मुख्तलिफ मौक़े पर लोगों की इमदाद करते हैं, उसका तआवुन करते हैं, उनका साथ देते हैं, उनकी ज़रूरतों का ख्याल करते हुए और उनकी हमदर्दी का ख्याल करते हुए कुछ ज़रूर तआवुन करते हैं। कभी अपने पैसों के ज़रिए से हो या अपने राशन किट वगैरह के ज़रिए से हो, इस तरह मुख्तलिफ चीज़ों से उनका तआवुन किया जाता है। लेकिन आज का ये जो प्रोग्राम मुनअकिद किया गया उसके अंदर ख़ास तौर पर अपनी जान से कुछ हदियतन लोगों का तआवुन करने के लिए जो चीज़ उन्होंने निकाली है, जो चीज़ उन्होंने मुकदम रखी है, वो इंसान का खून है। फिर उसके ज़रिए से जो ज़रूरतमंद है, जो ऐसे लोग हैं जिनको खून की ज़रूरत होती है, वो अपने पैसों के ज़रिए से उसे हासिल नहीं कर सकते। ये कभी ऐसी मुश्किलात आ जाती है कि उन्हें बार बार खून लेने और देने की ज़रूरत पड़ती है। तो ऐसे जो नौजवान होते हैं जो अपने जानिब से खून का अतिया पेश करते हैं, तो इन्हीं खून के ज़रिए से उनका तआवुन किया जाता है, उनका उनकी मदद की जाती है। तो उन्होंने इस तरह का एक प्रोग्राम मुनअकिद किया गया है, उस पर हम उनको मुबारकबादी भी पेश करते हैं, जज़ा खैर भी कहते हैं कि अल्लाह रब्बुल इज़्ज़त आप तमाम लोगों की खिदमत को कबूल फरमाए और हर किस्म के तआवुन को अल्लाह रब्बुल इज़्ज़त आपके कबूल फरमाए और इसी तरह की खिदमत खल्क के काम करने के अल्लाह रब्बुल इज़्ज़त सबको तौफीक अता फरमाए। अस्सलाम वालेकुम।
ನಂತರ ಮಾನ್ವಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಡಾಕ್ಟರ್ ಆಸಿಫ್, ಕಾಂಗ್ರೆಸ್ ಮುಖಂಡರಾದ ಆದಂ ಬೇಗ್, ಹಾಶಿಂ ಕುರೇಶಿ, ಮೊಹಮ್ಮದ್ ರೆಹಮತ್ ಅಲಿ, ಸಂಗಯ್ಯ ಸ್ವಾಮಿ ಕಲ್ಮಠ್, ಮೆಹಬೂಬ್ ಮದ್ಲಾಪುರ್ ಇನ್ನಿತರರು ಮಾತನಾಡಿ, ರಕ್ತದಾನ ಉಳಿದೆಲ್ಲ ದಾನಗಳಲ್ಲಿ ಶ್ರೇಷ್ಠವಾದದ್ದು. ಅಪಘಾತ ಮತ್ತು ತುರ್ತು ಸಂದರ್ಭದಲ್ಲಿ ಕೆಲವರಿಗೆ ರಕ್ತದ ಅಗತ್ಯತೆ ಇರುತ್ತದೆ. ಹೀಗಾಗಿ ರಕ್ತದಾನ ಮಾಡಿ ಜೀವಗಳನ್ನು ಉಳಿಸಬೇಕು. ರಕ್ತ ಸೇವಾ ಮನೋಭಾವನೆ ಬೆಳೆಸಿಕೊಳ್ಳುವುದು ಮುಖ್ಯವಾಗಿದೆ ಎಂದು ಹೇಳಿದರು.
ಒಂದು ಕಾರ್ಯಕ್ರಮಕ್ಕೆ ಮೇನ್ ಕೇಂದ್ರ ಬಿಂದು ಅವರು. ಅವರು ಸರ್ ಈ ತರ ಒಂದು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಹಮ್ಮಿಕೊಳ್ಬೇಕಂತ ಮಾಡಿದೀವಿ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ಮತ್ತೆ ಮತ್ತೆ ಆಗ್ತಾ ಇರ್ಬೇಕು. ಯಾಕಂದ್ರೆ ಈ ಬ್ಲಡ್ ಅನ್ನೋದು, ರಕ್ತ ಅನ್ನೋದೇನಿದೆ ಅದು ಎಷ್ಟೇ ದುಡ್ಡು ಕೊಟ್ಟರು ಕೂಡ ಸಿಗದೇ ಇರೋಂಥ ವಸ್ತು. ನಾವು ಏನ್ ದಾನ ಮಾಡಿದ್ರು ಮಾಡ್ಬೋದು, ಆದ್ರೆ ನಮ್ಮಲ್ಲಿ ಈಗ ರಕ್ತದಾನ ಮಾಡಿದಾಗ ಅದೊಂದು ಸಂತೃಪ್ತಿ ಭಾವನೆ ಏನ್ ಬರುತ್ತಲ್ಲ, ಅದು ಏನು ಬೇರೆ ಏನ್ ಕೊಟ್ಟರು ಕೂಡ ಸಿಗಲ್ಲ ಅನ್ನೋದು ಒಂದು ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ರೀತಿ ಈಗ ಬಹಳಷ್ಟು ಕಡೆ ಈಗ ಬ್ಲಡ್ ಬಹಳಷ್ಟು ಇಬ್ಬರಿಗೂ ಲಾಭ ಇದೆ, ಕೊಡೋರ್ಗೂ ಲಾಭ ಇದೆ, ತಗೊಳ್ಳೋರ್ಗೂ ಕೂಡ ಲಾಭ ಇದೆ. ಮೊದಲು ಕೊಡೋರ್ಗೆ ಏನ್ ಲಾಭ ಇದೆ ಅಂತ ಹೇಳ್ತೀನಿ. ಕೊಡೋರ್ಗೆ ಈಗ ನಿಮ್ ಹಾರ್ಟ್ ಬಹಳ ಚೆನ್ನಾಗಿ ಮುಂದೆ ಕೆಲಸ ಮಾಡ್ಬೇಕು ಅಂತಂದಾಗ ಈ ಬ್ಲಡ್ ಅವಾಗ ಅವಾಗ ಕೊಡ್ತಾ ಇದ್ರೆ ನಿಮ್ಮ ಹಾರ್ಟ್ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದೇ ರೀತಿಯಾಗಿ ಲಿವರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಬಾಡಿಯಲ್ಲಿರುವ ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತಂದ್ರೆ ಅವಾಗ ಅವಾಗ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಚೆನ್ನಾಗಿ ಕೆಲಸ ಆಗುತ್ತೆ. ಅದೇ ರೀತಿಯಾಗಿ ಈಗ ನಿಮ್ಗೆ ಕೊಡೋರಿಗೆ ಏನಪ್ಪಾ ಅಂತಂತಂದ್ರೆ, ಈಗ ನಾವು ಬಹಳಷ್ಟು ಇವತ್ತಿನ ದಿವಸ ಸರಿಯಾಗಿ ಓಡಾಡ್ತಾ ಇಲ್ಲ, ಏನಿಲ್ಲ, ಬೊಜ್ಜು ಎಲ್ಲ ಮೈಯಲ್ಲಿ ಬಹಳ ಇದೆ. ಸೊ ಈ ಒಂದು ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಈ ಒಂದು ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಒಬೆಸಿಟಿ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಬಹಳ ಇದೆ. ಸೊ ಅದೇ ರೀತಿ ಇವತ್ತಿನ ದಿವಸ ನಾವು ಕೊಡುವವರಿಗೆ ಈಗ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇವತ್ತಿನ ದಿವಸ ಥೆಲಸೇಮಿಯಾ ಅಂತ ಅನ್ನೋ ಸಣ್ಣ ಕಾಯಿ ಒಂದು ದೊಡ್ಡ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಅವರಿಗೆ ಪ್ರತಿ ತಿಂಗಳು ಕೂಡ ರಕ್ತ ಬೇಕಾಗ್ತದೆ. ಆ ಒಂದು ಪ್ರತಿ ತಿಂಗಳ ರಕ್ತ ಬೇಕಾದಾಗ ಅವರು ಈ ನಾವು ದುಡ್ಡು ಕೊಟ್ರೆ ಏನು ಸಿಗಲ್ಲ, ಬಟ್ ಅದೇ ಈ ತರ ರಕ್ತದಾನ ಶಿಬಿರಗಳಿಂದ ಅವರಿಗೆ ನಾವು ರಕ್ತವನ್ನು ದಾನ ಮಾಡೋದ್ರಿಂದ ಆ ಮಕ್ಕಳಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಅದೇ ರೀತಿ ಕ್ಯಾನ್ಸರ್ ಪೇಷಂಟ್ಸ್ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಇನ್ನಿತರ ಬಹಳಷ್ಟು ಕ್ರೋನಿಕ್ ಡಿಸೀಸಸ್ ಗಳಿದಾವ, ಅವೆಲ್ಲವಕ್ಕೂ ಕೂಡ ರಕ್ತ ಬಹಳ ಮುಖ್ಯವಾದದ್ದು. ಸೊ ಎಲ್ಲದಕ್ಕಿಂತ ಶ್ರೇಷ್ಠ ದಾನ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೀರಿ.
ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ರಹಮತ್ ಅಲಿ ಮತ್ತು ಅಬೀಬ್ ಸರ್ ಅವರು ಅವರ ಟೀಮ್ ತಂಡಕ್ಕೆ ವಿಶೇಷ ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಮನಸ್ಫೂರ್ತಿಯಿಂದ ಚಪ್ಪಾಳೆ ತಟ್ಟಬೇಕು. ಕಾರಣ ಇಷ್ಟೇ, ಈ ಕಾರ್ಯಕ್ರಮ ಎಷ್ಟು ಅದ್ಭುತ ಅಂತ ಕೇಳಿದ್ರೆ, ರಕ್ತವನ್ನು ದಾನ ಮಾಡುವಂತ ದಿನ ಇಡೀ ಪ್ರಪಂಚದಲ್ಲೇ ಒಂದು ಮಾತನ್ನ ಅರ್ಥಕೋಬೇಕು, ಗಮನಿಸಬೇಕು. ಇಡೀ ಪ್ರಪಂಚದಲ್ಲೇ ಯಾವುದೇ ಯಾವುದು ಕಂಪನಿಗಳು ತಯಾರಿಸಿರುವಂತಹ ಒಂದು ಏಕೈಕ ವಸ್ತು ಅಂದ್ರೆ ರಕ್ತ. ಇವತ್ತಿಗೂ ಕೂಡ ಯಾವುದೇ ಕಂಪನಿ ತಯಾರು ಮಾಡಕ್ಕಾಗ್ಲಿಲ್ಲ, ಯಾವುದೇ ಕಂಪನಿ ತಯಾರು ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ಇದನ್ನ ದಾನ ಅಂತ ಕರೆದ್ರು. ಯಾಕೆ ಕರೆದ್ರು ಅಂತಂದ್ರೆ, ಯಾವುದೇ ಹಣವನ್ನ ಬಯಸದೆ, ಆಪೇಕ್ಷವನ್ನ ಬಯಸದೆ, ಗೌರವವನ್ನ ಬಯಸದೆ, ಏನನ್ನೂ ಬಯಸದೆ ಇರುವಂತ ದಾನ ಮಾಡಿದಾಗ ಮಾತ್ರ ಅದು ದಾನಕ್ಕೆ ಶ್ರೇಷ್ಠ ಆಗ್ತದೆ. ಅದು ಅಂತದ್ದೇನಂದ್ರೆ ದೇಹದಲ್ಲಿರ್ತಕ್ಕಂಥ ರಕ್ತ. ಬಹಳ ರಕ್ತ.
ಮಾನ್ವಿ ನೌಜವಾನ್ ಕಮಿಟಿಯು ಈ ರಕ್ತದಾನ ಶಿಬಿರದಲ್ಲಿ ಬೆಳಿಗ್ಗೆ ಟಿಫನ್ ಮತ್ತು ಜ್ಯೂಸ್ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಕೈಗೊಂಡಿದ್ದರು. ನೂರಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವೇಳೆ ಕಲ್ಮಠದ ಸಂಗಯ್ಯ ಸ್ವಾಮೀಜಿಗಳು ಮಾನ್ವಿ ನೌಜವಾನ್ ಕಮಿಟಿಯ ಮುಖಂಡರಿಗೆ ಸನ್ಮಾನಿಸಿ ಗೌರವಿಸಿದರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೌಲಾನಾ ಮುಜಾಹಿದ್ದೀನ್ ಇಸ್ಲಾಂ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಅಬ್ದುಲ್ ಗಫೂರ್ ಸಾಬ್, ಮಾಜಿ ಪುರಸಭೆ ಸದಸ್ಯರಾದ ಸಾದಿಕ್ ಕುರೇಶಿ, ಮುಸ್ತಫಾ ಸೌಕರ್ ಕಬ್ಗಲ್, ಸೈಯದ್ ಏಜಾಜ್ ಖಾದ್ರಿ, ಎ ಕೆ ರೆಹಮತ್ ಜಾಗೀರ್ದಾರ್, ಮೆಹಬೂಬ್ ಕುರೇಶಿ, ಹಾಫೀಜ್ ಜಮ್ಶೀರ್, ನಾಸಿರ್ ಕುರೇಶಿ ಸೇರಿದಂತೆ ಮುಸ್ಲಿಂ ಸಮುದಾಯದ ಮುಖಂಡರು ಹಾಜರಿದ್ದರು.